ಉಯ್ ಲ್ಯಾಂಡ್ ಸ್ಲೈಡು, ಉಯ್ ಉಯ್ ಲ್ಯಾಂಡ್ ಸ್ಲೈಡು. ಏನೋ ಮಾಯ ಇದೆ ಇಲ್ಲಿ. ಈ ತರ ಪ್ಲೇಸ್ ಎಲ್ಲಿ ಸಿಗುತ್ತೆ ನಿಮ್ಗೆ? ದುಡ್ಡು ಕೊಟ್ರು ಸಿಗಲ್ವಲ್ಲ. ಕೈಯೆಲ್ಲ ನೋಡಿ. ಗಳಿಕೆರೆ ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಗಳಿಕೆರೆ ಬಗ್ಗೆ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಚಂದನ್ ನೋಡಿ ಹೋಯ್ತಾನಿಲ್ಲ. ಓಹ್, ಯಾವೆಲ್ಲ ಚಳಿ ತಡೆಯಕ್ಕಾಗ್ತಿಲ್ಲ ನಮ್ಗೆ, ಡ್ಯಾನ್ಸ್ ಆಡ್ತವ್ರೆ. ಈ ರೋಡ್ ನೋಡಿದ್ರೆ ಇಲ್ಲಿ ಕ್ರೇಜಿ, ಎಲ್ಲ ಫುಲ್ ಗ್ರೀನು. ಓ ಗೊತ್ತು ಗೊತ್ತು ಗೊತ್ತು. ಓ ಹಂಗೆ ಹೊಟ್ಟೋಯ್ತೀವಿ. ಏನಿದು ಇಷ್ಟು ನೋಡಿ ಇಲ್ಲಿ, ನೋಡಿ ಇಲ್ಲಿ. ಓ ಕೈ ಇನ್ನ ವ್ಯೂ ಓಪನ್ ಆಗಿದ್ರೆ ಸಲಾಮ್ ರಾಖಿ ಬಾಯ್. ಏನು ಕಾಣ್ತಿಲ್ಲ ಸೀರಿಯಸ್ ಆಗಿ. ಅವಳದ ಅಲ್ಲೇನು ಲಗೇಜ್ ಇಟ್ಟಿಲ್ಲಲ್ಲ ರೂಮಲ್ಲಿ, ಎಲ್ಲ ತಂದ್ಬಿಟ್ಟಿದೀವಲ್ಲ. ಗಾಡಿ ಓಡ್ಸಕ್ಕೆ ಆಗ್ತಾ ಇಲ್ಲ, ಗಾಡಿ ಎಳಿತಾ ಇದೆ ರೈಟ್ ಸೈಡ್ಗೆ. ಹೆಂಗ್ ಹೊಡಿತಿದೆ ಗೊತ್ತಾ ಗಾಡಿ ಲೆಫ್ಟ್ ಸೈಡ್. ವಾ ಊರು. ಓ ಓ ಯಾವ್ದು ಕೇರಳ? ಕೇರಳ ಅಪ್ಪ ನಮ್ ಚಿಕ್ಕಮಗಳೂರು. ಆ ಅಪ್ಪ ಕೈಯೆಲ್ಲ ಶಿವರಿಂಗು, ಕೈಯೆಲ್ಲ ಶಿವರಿಂಗ್. ಎಲ್ಲ ಮೇಲೊಬ್ರಣ ಗಾಳಿ ನೋಡ. ಮತ್ತೆ ಮತ್ತೆ ಹಿಂಗೆ ಬರ್ಬೇಕು, ಹಾ ಹಿಂಗೆ ಬರ್ಬೇಕು, ಮತ್ತೆ ವಾಪಸ್ ಹೋಗ್ಬೇಕು. ವಾಪಸ್ ಹೋಗಿ ಅಲ್ಲಿಂದ ಕೆಮ್ಮನ್ಗುಂಡಿಗೆ ಹೋಗ್ಬೇಕು, ವಾಪಸ್ ರಿವರ್ಸ್ ತಗೊಂಡು. ಅಣ್ಣ ಇದ್ದೀರಾ? ವಾ, ಯಾರು ಬರ್ತಾ ಇಲ್ಲ ಗಳಿಕೆರೆ, ಯಾರಿಗೂ ಗೊತ್ತಿಲ್ಲ ಗಳಿಕೆರೆ ಇನ್ನ. ಹೌದಾ? ಹಾ, ಏ ಇಲ್ಲಿಂದ ಮುತ್ತೋಡಿ ಎಕ್ಸಿಟ್ ಆಗೋರ್ಗು ಯಾವ ಪೆಟ್ರೋಲ್ ಬಂಕ್ ಇಲ್ಲ. ವಾ, ಗಳಿಕೆರೆ 1 ಕಿಲೋಮೀಟರ್ ಹಾಕೋರೆ ಬೋರ್ಡ್. ಓ ಹಾ ಹಾ, ಓಕೆ.
ಎಲ್ಲ ಚೆನ್ನಾಗಿ ಬರುತ್ತೆ. ಸನ್ಸೆಟ್ಗೆ ಹೋಗ್ಬೇಕು ಅಂತಿದ್ರು ನಿನ್ನೆ ಒಬ್ರು. ಗಾಳಿಕೆರೆಗೆ ಯಾವಾಗಲೂ ಸನ್ಸೆಟ್ಗೆ ಹೋಗಿ, ಮಳೇಲಿ ಹೋಗ್ಬೇಡಿ ಅಂದ್ಬಿಟ್ರು. ಅವ್ರನ್ನ ಕೇಳ್ಕೊಂಡು ನಾವು ನಂಬ್ಕೊಂಡು ಬರ್ಲಿಲ್ಲ ಅಂದಿದ್ರೆ ಈ ವ್ಯೂ ಸಿಕ್ಕಿತ್ತಾ? ಅಪ್ಪ, ನಿಜ ಟೈಗರ್ ಗೀಗರ್ ಬಂದ್ರೆ ನನ್ಗೆ ಗೊತ್ತಿಲ್ಲ. ಇಲ್ಲಿ ಟೈಗರ್ ಇದೆ ಗೊತ್ತಲ್ಲ ಭದ್ರ. ಇಲ್ಲಿ ಓ ಟೈಗರ್ ಇದೆ. ಹಂಗೆ ರೋಡ್ ನೋಡಿ ಹೆಂಗಿದೆ. ಓ ಓಡ್ಸಕ್ ಆಗ್ತಾ ಇಲ್ಲ ಅಲ್ಲ, ಕಮ್ಮಿಯ ಮೇಲೆ ಇಲ್ಲೇ ಬಂತು ಲೊಕೇಶನ್ ನನಗೆ ಕಾಣ್ತಾ ಇದೆ. ಬನ್ನಿ ಇಲ್ಲಿದೆ. ಅಯ್ಯೋ, ಓ ಫುಲ್ ಫಾಗ್, ಗೋಪುರ ಎಲ್ಲ ಫಾಗ್ ಆಗೋಯ್ತು. ಕೈಯೆಲ್ಲ ಫುಲ್ಲು. ನಾನು ಇದು ಒಂದು ಗ್ಲೌಸ್ ಯಾಕೆ ಹಾಕಿಲ್ಲ ಅಂದ್ರೆ ಮೊಬೈಲ್ ಯೂಸ್ ಮಾಡೋಕ್ಕೆ. ಒಂದು ಗ್ಲೌಸ್ ಹಾಕಿದ್ದೀನಿ. ಓ, ಇಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ ಆಗುತ್ತಪ್ಪ ಇಲ್ಲಿ. ಇದು ಭಾರಿ ಡೇಂಜರ್ ರೋಡ್ ಇದು. ಹುಷಾರಾಗಿ ಬರಬೇಕು. ಆಮೇಲೆ ಆ ಕಡೆಯಿಂದ ಏನಾದ್ರು ಒಂದು TT ಗಾಡಿ ಬಂದ್ರು ನಮ್ಮ ಬೈಕೇ ಹೋಗಲ್ಲ ಅನ್ಸುತ್ತೆ, ಅಷ್ಟು ಚಿಕ್ಕ ರೋಡ್ ಇದೆ. ಲೆಫ್ಟ್ ಸೈಡ್ ಹೇಳ್ತೀನಿ, ಸುಮ್ಮನೆ ಏನೋ. ಗಾಳಿಕೆರೆಲ್ಲ ಇಲ್ಲ, ಎಲ್ಲಿ ಬಿದ್ದಿರೋದು ಅದು? ಯಾರ್ತು ಅಂದ್ರೆ ಸಿಗಲ್ಲ ಅಲ್ಲಿ, ಎಲ್ಲಿ ಫಾಗಲ್ಲಿ ಎಲ್ಲಿ ಎತ್ಕೊಂಡ್ಬರೋದು ಗಾಡಿ. ಇವನು ಗಾಳಿಕೆರೆ ಅಂತ ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ ಮೇಲೆ. ಗಾಳಿ ಅಂದ್ರೆ ಆಂಜನೇಯ ಸ್ವಾಮಿ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಹೌದು. ಸೊ ನಿಜವಾಗ್ಲೂ ಇಲ್ಲಿ ಬಂದ್ಮೇಲೆ ಗೊತ್ತಾಗ್ತಾ ಇದೆ ಎಷ್ಟು ಪವರ್ ಇದೆ ಈ ಪ್ಲೇಸ್ಗೆ ಅಂತ. ನಾವು ಅದೃಷ್ಟವಂತರು ಇಲ್ಲೆಲ್ಲ ಬರ್ತಿದೀವಿ ಅಂದ್ರೆ ಸಣ್ಣ ಪುಟ್ಟ ಬೈಕಲ್ಲಿ. Super. Chikkamagaluru really I love you. Oh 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 oh, straight straight straight, left right ಎಲ್ಲ ಇದೆ ರೋಡು. ಲೆಫ್ಟ್ ಯಾರು ಲೆಫ್ಟ್ ಯಾರು ಇತ್ತು ವಿನಯ್ ಬ್ರೋ? ಏನಿಲ್ಲ ಅದು, ಏನು ಇಲ್ಲ ಅದು. ಅದು ಓಕೆ, ಮೇಲೆ ದೇವ್ರ ಹತ್ರ ಹೋಗ್ತದು. ನಾನು ಓ ಇದೇ ಗಾಳಿಕೆರೆ, ಇದೇ ಗಾಳಿಕೆರೆ. ಇನ್ನ ಹೋಗ್ಬೇಕು ರೋಡು ಎಲ್ಲಿವರೆಗೂ ಹೋಗುತ್ತೋ. ಓ ಮೈ ಗಾಡ್, ಆಫ್ ರೋಡ್ ಇದೆ ಹೇಳಿದ್ರು. ಒಂದಿದ್ರಲ್ಲ ಇರಿ, ಬಂದೆ, ವಿಡಿಯೋ ಮಾಡ್ತೀನಿ, ಬಂದೆ ಬಂದೆ ಬಂದೆ, ಬರಬೇಡಿ ಬರಬೇಡಿ. ಅಯ್ಯೋ ಬಂದ್ಬಿಟ್ರಾ? ಒಂದ್ ನಿಮಿಷ ಒಂದ್ ನಿಮಿಷ, ಬೇಡ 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 ಬೇಡ. ಹಾ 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 ಒಂದೇ ಸ್ಟೆಪ್ಸಲ್ಲಿ ಬರಬೇಕು. ಕಮಾನ್ ಮೈ ಬಾಯ್, ಹಾ come on my boy, come on come on come on my boy, come on come on. ಅದು ಅದು ಸಖತ್ ಸೂಪರ್. ಬಂತಲ್ಲ ಗಾಡಿ. ಓ ಖುಷಿ ಆಯ್ತು, ಆರಾಮಾಗಿ ಬಂತು ಗಾಡಿ. ಇಲ್ಲಿ ಬರೋರು ಹುಷಾರಾಗಿ ಬನ್ನಿ, ಯಾರು ಇಲ್ಲ ಇಲ್ಲಿ, ಯಪ್ಪೋ ಭಯ ಆಗುತ್ತೆ. ನೋಡಿ ಗೇಟ್ ಇದೆ, ಗೇಟ್ ಓಪನ್ ಇದೆ. ಗೇಟ್ ಓಪನ್ ಇಲ್ಲ ಅಂದ್ರೆ ಹೋಗೋಕ್ಕಾಗಲ್ಲ ಒಳಗಡೆ. ಓ ಇನ್ನೂ ಆಫರ್ ತುಂಬಾ ಇದೆ, ಇನ್ನೂ ಆಫರ್ಸ್ ನೆಕ್ಸ್ಟ್ ಲೆವೆಲ್ ಇದೆ. ಬನ್ನಿ, ಹೋಗ್ತಾ ಇರ್ಬೇಕು ಹಿಂಗೆ. ಓ ಓ ಓ ನೀರು, ಅಲ್ಲಿ ನೀರಿದೆ, ತುಂಬಾ ಹರಿತಾ ಇದೆ, ನೀರಿದೆ. How it possible? ಅಲ್ಲಿ ನೀರಿದೆ. ಹಾ ಹೆಂಗಿದು ಇಷ್ಟೊಂದು ನೀರು ಹೋಯ್ತಾ ಇದೆ? ಯಾವ್ದು ಯಾವ್ದೋ ದೇವ್ರಿರೋ ಜಾಗನ ಅನ್ಸ್ತಾ ಇದೆ. ನೀರ್ ಹೆಂಗ್ ಬರುತ್ತೆ ಇಲ್ಲಿ? ವಿನಯ್ ಬ್ರೋ ಬನ್ನಿ ಇಲ್ಲಿ. ನಿಜವಾಗ್ಲೂ ಸೈಕು. ನಮ್ಗೆ ಹೆಂಗ್ ಸಿಕ್ತು ಗೊತ್ತಾ ಇದು ಜಾಗ? ಇದು ಸತಾರದಲ್ಲಿ ಎಂಡಿಗೆ ನೀರಿರಲ್ವ, ಲ್ಯಾಂಡ್ ತರ, ಬ್ಯಾಕ್ ವಾಟರ್ ತರ ಹಂಗಿದೆ ಇಲ್ಲಿ. ಹೆಂಗೆ ಇಷ್ಟ ಹೈಟ್ ಬಂದಿದ್ದೀವಿ? ಏನೋ ಮಾಯ ಇದೆ ಇಲ್ಲಿ. ಈ ತರ ಪ್ಲೇಸ್ ಎಲ್ಲಿ ಸಿಗುತ್ತೆ ನಿಮ್ಗೆ? ದುಡ್ಡು ಕೊಟ್ರು ಸಿಗಲ್ವಲ್ಲ. ಯಪ್ಪಾ ನೆಕ್ಸ್ಟ್ ಲೆವೆಲ್ ನೀರಿದೆ ಇಲ್ಲಿ. ಇಷ್ಟು ಮೇಲ್ ಬಂದಿದ್ದೀವಿ ನಾವು. ಗಳಿಕೆರೆ ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಗಳಿಕೆರೆ ಬಗ್ಗೆ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೈಕ್ ಆಗ್ಬಿಟ್ಟಿದ್ದೀನಿ ನಾನಂತೂ. ನಾನು ಸೌತ್ ಇಂಡಿಯಾ ಎಷ್ಟೋ ಪ್ಲೇಸ್ಗಳಿಗೆ ಹೋಗ್ಬಿಟ್ಟಿದ್ದೀನಿ, ಎಲ್ಲೆಲ್ಲೂ ಬಿಟ್ಟಿಲ್ಲ, ಮಹಾರಾಷ್ಟ್ರ ಕೇರಳ ಅಲ್ಲ. ಈ ಥರ ಪ್ಲೇಸು ಅಪ್ಪ. ಓ ನೀರಿದೆ ನೋಡಿ. How it possible? Oh my god. ಅಬ್ಬಾ ಚಳಿ. ಏ ಬನ್ನಿ ಬಾಯ್ಸ್. ಟೈರ್ ನೋಡಿ, ಟೈರ್ ಫುಲ್ಲು ಏನು ಭಯನೇ ಇಲ್ಲ. ಇಲ್ಲಿಗೆ ಎತ್ಕೊ ಬನ್ನಿ ಟೈರ್ನ. ಫ್ರಂಟ್ಗೆ, ಬ್ಯಾಕ್ ಇಲ್ವೇ ಇಲ್ಲ. ಬರ್ತಾ ಇರಾ? ಬನ್ನಿ, ಯಾಕೆ ನಿಲ್ಸ್ಬಿಡ್ತೀರಾ? ಓಹೋ ಓಹೋ ಓಹೋ.
ನೋಡಿ ಪ್ಲಾಸ್ಟಿಕ್ ಎಷ್ಟಿದೆ, ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ ಇಲ್ಲಿ. ನೀರು ಹೆಂಗ್ ಬರುತ್ತಿಲ್ಲಿ, ಎಷ್ಟು ನೀರಿದೆ ಅಪ್ಪ. ಹಲೋ ಹಲೋ, ಏನು ಬರ್ತಾನೆ ಇಲ್ಲ. ಏ ಬನ್ನಿ, ಕೈಯೆಲ್ಲ ನೋಡಿ. ಗೋಪುರ ನೋಡು, ಗೋಪುರ ನೋಡು ಅಂತ. ಅಯ್ಯೋ, ಅವ್ನು ನಿಲ್ಸ್ಕೊಂಡು ಇಲ್ಲಿ ವಿಡಿಯೋ ಮಾಡಬೇಕು, ಹಂಗೆ ಹೋಗ್ಬಾರ್ದು. ಇಲ್ಲಿ ನಿಲ್ಸ್ಬಿಟ್ಟು ವಿಡಿಯೋ ಮಾಡಬೇಕು. ಹಂಗೆ ನೋಡಿ ಇಲ್ಲಿ ನೋಡಿ ಇಲ್ಲಿ ಅಂದ್ಬಿಟ್ಟು ಫೋಟೋ ಹೋದ. ಏನು ಫೋಟೋ ತಗೋತಾ ಇದ್ದೆ ನಾನು.
ಜಾರುತ್ತೆ. First gear.
ನೋಡಿ ಬಾರ್ಕ್ ಬಸ್ಟರ್ಸು ಲಿವರ್ ಏನೂ ಆಗಲ್ಲ. ಹಾ ಸೈಕು. ಆಫ್ ಮಾಡಬೇಡಿ, ಹಂಗೆ ಇರಲಿ ವಿಡಿಯೋ, ಹಂಗೆ ಇರಲಿ. ಗಾಲಿ ಗಾಲಿ ಫುಲ್ ಜಾರ್ತ.
क्या हो गया बा?
ಅಯ್ಯೋ ಅಮ್ಮ.
ವೀರ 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 ಈ ಸುಲ್ತಾನ. ಹಾ, ಫೈನಲಿ. ಏನ್ ಗಾಳಿ! ಯಾವ್ದು ಗಾಳಿ ಹಿಂಗೆ? ಓಂ ನಮಃ ಶಿವಾಯ.